ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತಿನ ದಿವಸ ಮಕರ ಸಂಕ್ರಾಂತಿ ಹಬ್ಬದ ಬಗ್ಗೆ ಸ್ವಲ್ಪ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏಕೆಂದರೆ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಬಿಟ್ಟಿದ್ದೀರಾ, ತುಂಬ ನನಗೆ ಕಮೆಂಟ್ಸ್ ಬರ್ತಾಯಿದೆ, ಹದಿನೈದನೇ ತಾರೀಕು ಭೋಗಿಯನ್ನು ಕೊಡಬೇಕಾ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ಡೌಟ್ಗಳನ್ನು ಕ್ಲಿಯರ್ ಮಾಡಿಬಿಡ್ತೀನಿ ಈ ಒಂದು ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಭೋಗಿಯನ್ನು ಹೇಗೆ ಕೊಡಬೇಕು, ಸಂಕ್ರಾಂತಿಯನ್ನು ಹೇಗೆ ಆಚರಣೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಂತೆ. ನೋಡಿರಿ, ಮೊದಲನೇದಾಗಿ ನಾನು ಹೇಳ್ತಾ ಹೋಗ್ತೀನಿ, ಗಮನದಲ್ಲಿ ಇಟ್ಕೊಳ್ರಿ, ಬೇಕಂದರೆ ಎಲ್ಲಾದರೂ ಬರೆದಿಟ್ಕೊಳ್ರಿ. ಯಾಕೆ ಅಂದರೆ ಮತ್ತೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ ನಾನು, ಮತ್ತೆ ಮತ್ತೆ ಅದೇ ಪ್ರಶ್ನೆಗಳನ್ನು ಕೇಳಬೇಡ್ರಿ. ಈಗ ಜನವರಿ ಹದಿಮೂರನೇ ತಾರೀಕು ಮಂಗಳವಾರ, ಅವತ್ತು ನಾವು ಭೋಗಿ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು. ಜನವರಿ ಹದಿಮೂರು ಮಂಗಳವಾರ ಭೋಗಿ ಹಬ್ಬದ ಆಚರಣೆ ಇರುತ್ತೆ. ಅವತ್ತಿನ ದಿವಸ ಧನುರ್ಮಾಸದ ಸಮಾಪ್ತಿ, ಧನುರ್ಮಾಸದ ಪೂಜೆ ಸಮಾಪ್ತಿ ಆಗುತ್ತೆ. ಹಾಗಾಗಿ ಭೋಗಿ ಹಬ್ಬದ ದಿವಸ ಹುಗ್ಗಿಯನ್ನು ಮಾಡಿ ಭಗವಂತನಿಗೆ ಕೊನೆಯದಾಗಿ ನೈವೇದ್ಯವನ್ನು ಮಾಡಬೇಕು. ಯಾರಿಗೆ ಭೋಗಿ ಹಬ್ಬದ ದಿವಸ ಅಂದರೆ ಹದಿಮೂರನೇ ತಾರೀಕು ಮಂಗಳವಾರದ ದಿವಸ ಮಾಡಲಿಕ್ಕೆ ಆಗೋದಿಲ್ವೋ ಕೆಲವೊಂದು ಕಾರಣಗಳಿಂದ, ಹಾಗೇನಾದರೂ ಸಮಸ್ಯೆಗಳಿದ್ದಾಗ ಹದಿನೈದನೇ ತಾರೀಕು ಕೊನೆಯದಾಗಿ ಹುಗ್ಗಿಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡ್ಬೋದು. ಆಗಿಲ್ಲ ಅಂದರೆ ಮಾತ್ರ, ಇಲ್ಲ ಅಂದರೆ ಹದಿಮೂರನೇ ತಾರೀಕು ಮಂಗಳವಾರನೇ ಭೋಗಿ ಹಬ್ಬ, ಅವತ್ತೇ ಧನುರ್ಮಾಸ ಸಮಾಪ್ತಿ ಆಗುತ್ತೆ. ಮತ್ತು ಹದಿಮೂರನೇ ತಾರೀಕು ಮಂಗಳವಾರ ಯಾರಿಗೆ ಭೋಗಿ ಕೊಡಲಿಕ್ಕೆ ಆಗೋದಿಲ್ವೋ ಅಂಥವರು ರಥಸಪ್ತಮಿ ದಿವಸ ಭೋಗಿಯನ್ನು ಕೊಡ್ಬೋದು. ಆಯಿತಾ? ಇದು ಭೋಗಿಯ ವಿಶೇಷತೆ ತಿಳಿಸಿದ್ದೀನಿ ನಿಮಗೆ. ಮಂಗಳವಾರ ಜನವರಿ ಹದಿಮೂರನೇ ತಾರೀಕು ಭೋಗಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅವತ್ತಿಗೆ ಧನುರ್ಮಾಸದ ಪೂಜೆ ಸಮಾಪ್ತಿ ಆಗುತ್ತೆ. ಇನ್ನು ಹದಿನಾಲ್ಕನೇ ತಾರೀಕು ಜನವರಿ ಹದಿನಾಲ್ಕು ಬುಧವಾರ ಏಕಾದಶಿ ಇರುತ್ತೆ. ಅವತ್ತು ಯಾವುದೇ ಹಬ್ಬ ಇರೋದಿಲ್ಲ, ಆಯಿತಾ? ಅವತ್ತು ಸಂಕ್ರಮಣ ಇರೋದಿಲ್ಲ. ಹಾಗಾಗಿ ಅಂದರೆ ಮಕರದಲ್ಲಿ ರವಿ ಬರ್ತಾನೆ, ಆದರೂ ಸಹ ಏಕಾದಶಿ ಇರುವಂಥ ಕಾರಣದಿಂದ ಅವತ್ತು ಯಾವುದೇ ಒಂದು ಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತಾ ಇಲ್ಲ. ಏಕಾದಶಿ ವ್ರತವನ್ನು ಹದಿನಾಲ್ಕನೇ ತಾರೀಕು ಬುಧವಾರದ ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಷಟ್ತಿಲ ಏಕಾದಶಿ ಅಂತ ಕರಿತೀವಿ ಈ ಏಕಾದಶಿ. ಹೀಗೆ ಹದಿಮೂರನೇ ತಾರೀಕು ಮಂಗಳವಾರ ಭೋಗಿ ಹಬ್ಬ, ಧನುರ್ಮಾಸ ಪೂಜಾ ಸಮಾಪ್ತಿ. ಮತ್ತು ಹದಿನಾಲ್ಕನೇ ತಾರೀಕು ಬುಧವಾರ ಏಕಾದಶಿ, ಷಟ್ತಿಲ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಹಾಗೆಯೇ ಹದಿನೈದನೇ ತಾರೀಕು ಗುರುವಾರ ದ್ವಾದಶಿ ಮಕರ ಸಂಕ್ರಮಣದ ಆಚರಣೆ. ಅವತ್ತು ಮಕರ ಸಂಕ್ರಾಂತಿ ಹಬ್ಬ ಇದೆ, ಮತ್ತು ದ್ವಾದಶಿ ತಿಥಿ ಇದೆ ಅವತ್ತು. ಈ ಸಲ ಈ ಥರ ವಿಶೇಷವಾಗಿ ಬಂದಿದೆ ಸ್ನೇಹಿತರೆ. ಯಾಕೆ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಾ ಇದೆ ಅಲ್ವಾ ನಮಗೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಮಾಘ ಸ್ನಾನ ಈಗ ಇನ್ಮೇಲೆ ಪ್ರಾರಂಭ ಆಗಬೇಕಿತ್ತು, ಹದಿನೈದು ದಿವಸ ಮುಂಚೆನೇ ಬಂದುಬಿಟ್ಟಿದೆ.
ಅದು ಒಂದು. ಮತ್ತು ಏಕಾದಶಿಗಳು ಇದೆಲ್ಲ ಹೆಚ್ಚು ಕಡಿಮೆ ಆಗ್ತಾಯಿದೆ. ಯಾಕೆ ಅಂತ ನಿಮಗೆ ಗೊತ್ತಿರ್ಬೋದು, ಮುಂದೆ ಅಧಿಕ ಮಾಸ ಬರ್ತಾಯಿದೆ ಒಂದು ತಿಂಗಳು, ಅದಕ್ಕೋಸ್ಕರ ಹೀಗೆ ತಿಥಿಗಳು ಮಾಸಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಈಗ ಹದಿಮೂರನೇ ತಾರೀಕು ಭೋಗಿ ಹೇಳಿದೆ, ಹದಿನಾಲ್ಕು ಏಕಾದಶಿ, ಹದಿನೈದನೇ ತಾರೀಕು ಗುರುವಾರ ದ್ವಾದಶಿಯ ಆಚರಣೆ, ಮಕರ ಸಂಕ್ರಮಣದ ಆಚರಣೆ ಎರಡೂ ಇರುತ್ತೆ. ಗುರುವಾರದ ದಿವಸ ಸೂರ್ಯೋದಯದ ಸಮಯ ಬಂದುಬಿಟ್ಟು ಆರು ಗಂಟೆ ಐವತ್ತೊಂಬತ್ತು ನಿಮಿಷ ಬೆಳಗ್ಗೆ, ಆಯಿತಾ? ಸರಿಯಾಗಿ ನೋಟ್ ಮಾಡ್ಕೊಳ್ರಿ. ಗುರುವಾರ ದ್ವಾದಶಿ ಸೂರ್ಯೋದಯದ ಸಮಯ ಬಂದುಬಿಟ್ಟು ಆರು ಗಂಟೆ ಐವತ್ತೊಂಬತ್ತು ನಿಮಿಷ. ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ ಬೇರೆ ಬೇರೆ ಊರುಗಳಲ್ಲಿ. ನೀವು ಬೇಕಂದರೆ ಗೂಗಲಲ್ಲಿ ಸರ್ಚ್ ಮಾಡ್ಕೋಬೋದು ಎಷ್ಟು ಗಂಟೆಗೆ ಸೂರ್ಯೋದಯ ಇದೆ ಅಂತ. ನಾನು ಹೇಳ್ತಾ ಇರೋದು ಒಂದು ಟೈಮಿಂಗ್ಸ್ನ ಹೇಳ್ತಾ ಇದ್ದೀನಿ, ಪಂಚಾಂಗದಲ್ಲಿ ಹೇಗೆ ಕೊಟ್ಟಿದ್ದಾರೋ ಅದೇ ಟೈಮಿಂಗ್ಸ್ನ ಹೇಳ್ತೀನಂತೆ. ಈ ಸಮಯದಲ್ಲೂ ಸಹ ಸ್ನಾನವನ್ನು ಮಾಡ್ಕೋಬೋದು. ಈಗ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ನಿಮಗೆ ಗೊತ್ತಾಗುತ್ತೆ. ಸೂರ್ಯೋದಯದ ಸಮಯ ಮಾತ್ರ ನೆನ್ಪಿಟ್ಕೊಳ್ರಿ, ಆಯಿತಾ? ಆರು ಗಂಟೆ ಐವತ್ತೊಂಬತ್ತು ನಿಮಿಷ ಉತ್ತರಾಯಣ ಪುಣ್ಯಕಾಲ ಅವತ್ತು ಪ್ರಾರಂಭ ಆಗುತ್ತೆ. ಉತ್ತರಾಯಣ ಪುಣ್ಯಕಾಲದ ಸಮಯ ಬಂದುಬಿಟ್ಟು ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ. ಹಾಗಾಗಿ ಉತ್ತರಾಯಣ ಪುಣ್ಯಕಾಲ ನಮಗೆ ಈ ಸಲ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಯಾಕೆ ಅಂದರೆ ಪ್ರತಿ ಬಾರಿ ಉತ್ತರಾಯಣ ಪುಣ್ಯಕಾಲ ಮಧ್ಯಾಹ್ನ ಯಾವಾಗೋ ಬಂದಿರೋದು, ಎರಡು ಗಂಟೆ ಎರಡೂವರೆ ಈ ಥರ ಹೋದ ಸಲ ಬಂದಿತ್ತು. ಹಾಗೆ ಬಂದಿದ್ದರೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಸ್ನಾನವನ್ನು ಮಾಡಿದರೆ ಅನಂತ ಪಟ್ಟು ಪುಣ್ಯ ಲಭಿಸುತ್ತೆ ನಮಗೆ. ಹಾಗಾಗಿ ಆ ಸಮಯಕ್ಕೆ ಕಾದ್ಕೊಂಡಿದ್ದು ತುಂಬ ಜನ ಆ ಸಮಯದಲ್ಲಿ ಸಂಕಲ್ಪಪೂರ್ವಕ ಸ್ನಾನವನ್ನು ಮಾಡಿ ತರ್ಪಣಗಳನ್ನು ಕೊಟ್ಟು ಜಪಗಳನ್ನು ಮಾಡ್ಕೊತಾರೆ. ಉತ್ತರಾಯಣ ಪುಣ್ಯಕಾಲ ಅಂದರೆ ತುಂಬ ಒಂದು ಪುಣ್ಯವನ್ನು ತಂದುಕೊಡುವಂಥ ಕಾಲ. ಹಾಗಾಗಿ ಆ ಸಮಯಕ್ಕಾಗಿ ಕಾಯ್ತಾ ಇರ್ತಿದ್ರು. ಉಪವಾಸ ಇದ್ದು ಆ ಸಮಯಕ್ಕಾಗಿ ಕಾದು ಸಂಕಲ್ಪ ಸ್ನಾನವನ್ನು ಮಾಡಿಕೊಂಡು ತರ್ಪಣಾದಿಗಳನ್ನು ಮಾಡಿಕೊಂಡು ಜಪಗಳನ್ನು ಮಾಡ್ಕೊತಾ ಇದ್ರು. ಈಗ ಈ ಬಾರಿ ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂದರೆ ದ್ವಾದಶಿ ತಿಥಿ ಇದೆ, ಅದಕ್ಕೋಸ್ಕರ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಉತ್ತರಾಯಣ ಪುಣ್ಯಕಾಲದ ಸ್ನಾನದ ಸಮಯ ಬಂದಿದೆ. ಹಾಗಾಗಿ ಆ ಸಮಯಕ್ಕೆ ಸರಿಯಾಗಿ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಮಾಡಿದ್ರೆ ಅನಂತ ಪಟ್ಟು ಪುಣ್ಯ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ಈ ಬಾರಿ ತಪ್ಪದೆ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷದ ನಂತರ ಸ್ನಾನವನ್ನು ಮಾಡಿರಿ ಅಂತ ಹೇಳ್ತೀನಿ. ಹೀಗೆ ಉತ್ತರಾಯಣ ಪುಣ್ಯಕಾಲದ ಸಮಯವನ್ನು ನೋಡಿಕೊಂಡು ಸ್ನಾನವನ್ನು ಮಾಡಿ ಜಪಗಳನ್ನು ಮಾಡ್ಕೋಬೋದು. ಮತ್ತು ಗಂಡಸರು ತರ್ಪಣಾದಿಗಳನ್ನು ಕೊಡ್ತಾರೆ. ಹೀಗೆ ಆಚರಣೆಯನ್ನು ಮಾಡಿ ದೇವರ ಪೂಜೆ, ಅಡಿಗೆ, ನೈವೇದ್ಯ ಎಲ್ಲವನ್ನು ಮುಗಿಸಿ ಪಾರಣೆಯನ್ನು ಮಾಡಬೇಕು. ಈಗ ನಾನು ಏಕಾದಶಿಯದ ವಿಡಿಯೋ ಹಾಕ್ತೀನಲ್ವ, ಅದರಲ್ಲಿ ನಿಮಗೆ ಪಾರಣೆಯ ಸಮಯ ತಿಳಿಸ್ತೀನಂತೆ. ಈ ಬಾರಿ ಮಕರ ಸಂಕ್ರಮಣ ವೃದ್ಧಿಯೋಗ ತೈತಲಕರಣದಲ್ಲಿ ಬಂದಿದೆ. ಉತ್ತರಾಯಣ ಪುಣ್ಯಕಾಲ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ. ಉತ್ತರಾಯಣ ಅವತ್ತಿನ ದಿನದಿಂದ ಪ್ರಾರಂಭ ಆಗುತ್ತೆ. ಶುಭ ಕಾರ್ಯಗಳು ಮಾಡ್ಕೊಳ್ಳೋದಕ್ಕೆ, ಗೃಹ ಪ್ರವೇಶಗಳು ಮತ್ತು ಇನ್ಯಾವುದೇ ಶುಭ ಕಾರ್ಯಗಳು, ಮುಂಜಿಗಳು, ಮದುವೆಗಳು ಮಾಡಲಿಕ್ಕೆ ತುಂಬ ಒಳ್ಳೆಯ ಸಮಯ. ದೇವತೆಗಳಿಗೆ ಹಗಲು ಅಂತ ಹೇಳ್ತೀವಿ. ಇಷ್ಟು ದಿನ ದೇವತೆಗಳಿಗೆ ರಾತ್ರಿ ಸಮಯ, ಈಗ ಹಗಲಿನ ಸಮಯ. ಹೇಮಂತ ಋತು, ಪೌಷ್ಯಮಾಸ, ಕೃಷ್ಣ ಪಕ್ಷ, ದ್ವಾದಶಿ ತಿಥಿ ಅವತ್ತಿನ ದಿವಸ, ಜ್ಯೇಷ್ಠ ನಕ್ಷತ್ರ, ವೃದ್ಧಿಯೋಗ ತೈತಲ ಕರಣದಲ್ಲಿ ಈ ಬಾರಿ ನಾವು ಮಕರ ಸಂಕ್ರಮಣವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅವತ್ತೇನೆ ಕರಿ ದಿವಸನೂ ಇದೆ, ಮಕ್ಕಳಿಗೆ ಹಣ್ಣೆರೆಯೋದು ಅಲ್ವಾ, ಸಂಜೆ ಹೊತ್ತಲ್ಲಿ ಮಾಡ್ಕೋಬೋದು. ಇದಿಷ್ಟು ಭೋಗಿ ಹಬ್ಬ ಮತ್ತು ಸಂಕ್ರಮಣವನ್ನು ಯಾವತ್ತು ಆಚರಣೆಯನ್ನು ಮಾಡ್ತೀವಿ ಅಂತ ನಿಮಗೆ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಭೋಗಿಯನ್ನು ಹೇಗೆ ಕೊಡಬೇಕು ಅದನ್ನು ತಿಳಿಸ್ತೀನಿ, ಮಕರ ಸಂಕ್ರಮಣದ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.